ಅಷ್ಟು ಅಂತ ಇದ್ದೀರಲ್ಲ.
ಏನ್ ಮಾಡಿದ್ರ ಕೈಲಾಗಿದ್ದು? ಏನ್ ಮಾಡ್ದಮ್ಮ ಕೈಲಾಗಿದ್ದು?
ಹಾಂ.
ಆಯ್ತು, ತಂದ್ ಸೇರ್ಸೋದಲ್ಲ, ಯಾವ ತರ ಬಂದ್ ನೋಡ್ದ? ಸ್ವಂತ ತಮ್ಮ ತಾನೇ ಅವನು, ಬಂದ್ ನೋಡ್ದೆ ನಮ್ಮ ಹೋಗ್ಲಿ.
ಆಯ್ತು.
ಆಯ್ತು, ಆಸ್ಪತ್ರೆಗೆ ನಾವು ಅಟ್ಲೀಸ್ಟ್ ಒಂದ್ ಮಾತ್ರೆ ತಂದ್ ಕೊಟ್ಟ ಅವನ್ಗೆ.
ಹ್ಞೂ.
ಅಟ್ಲೀಸ್ಟ್ ಸಾಯ್ತಾ ಇದಾನಲ್ಲ ಅಂತ ಎಲ್ಲಾರು ಹಾಸ್ಪಿಟ್ಲ್ಗೆ ಸೇರ್ಸ್ರಿ ಯೋಗೇಶ್ ಅವ್ರೆ, ನಾನು ಇದ್ದೀನಿ ಅಂತ ಅಂದ್ರ?
ಹಲೋ, ನಮಸ್ಕಾರ ಸರ್.
ನಮಸ್ಕಾರ, ಯಾರು ಮಾತಾಡೋದು?
ಶಂಕರ ಅವ್ರ ಸಿಸ್ಟರು.
ಶಾಂತ ಅವರಾ?
ಹೌದು ಸರ್.
ಹಾ ಹೇಳಿ.
ಅವರು ಪಾ ಪಾಸ್ಡ್ ಅವೇ ಅಂತ ಎಲ್ಲ ಕಡೆ ಬರ್ತಾ ಇದೆ, ನಿಜಾನಾ ಸರ್?
ಏನೋ?
ಅವರು ತೀರೋದ್ರು ಅಂತ ಎಲ್ಲರೂ ಫೋನ್ ಮಾಡ್ತಾ ಇದ್ದಾರೆ, ನಿಜಾನಾ ಅಂತ ಕೇಳಿದೆ.
ಇಲ್ಲ, ನೀವು ಫಸ್ಟ್ ಕರ್ಕೊಂಡು ಆಶ್ರಮಕ್ಕೆ ಬಂದ್ರಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡಿಮ್ಮ.
ಹ್ಞೂ. ನಾನು ಬರ್ತೀನಿ ಸರ್, ಇವಾಗ ನಾನು ಬಂದು ನಿಮ್ಗೆ ಹೇಳ್ತೀನಿ ಸರ್. ಹ್ಞೂ.
ಇಲ್ಲಿ ಆಶ್ರಮ ನಡ್ಸೋರು ಗುಗ್ಗುಗಳೆಲ್ಲ, ಇಲ್ಲ ಕಿವಿಲಿ ಹೂವ ಮುಡ್ಕೊಂಡಿರೋರಲ್ಲ, ಅರ್ಥ ಆಯ್ತಾ?
ಹ್ಞೂ. ಹ್ಞೂ.
ನೀವು ಆಶ್ರಮಕ್ಕೆ ಬ್ಯಾಡರಹಳ್ಳಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿದ್ದೀರಲ್ಲ, ಏನಂತ ಕರ್ಕೊಂಡು ಹೋಗಿದ್ದೀರಾ?
ಹ್ಞೂ. ಹೌದು, ಯಾರೂ ಇಲ್ಲ ಅಂತಾನೆ. ಇವಾಗಲೂ ಅವ್ನಿಗೆ ಯಾರೂ ಇಲ್ಲ ಸರ್, ಬಂದರೆ ನಾನು ಒಬ್ಬಳೇ ಬರಬೇಕು.
ನಾನ್ ಕೇಳ್ತಿರೋದಕ್ಕೆ ಆನ್ಸರ್ ನಾನ್ ಕೇಳೋದಕ್ಕೆ ಆನ್ಸರ್ ಮಾಡಿ.
ಹ್ಞೂ.
ನೀವು ಸ್ಟೇಷನ್ ಲೆಟರ್ ಏನಂತ ಮಾಡಿದೀರಾ?
ಯಾರೂ ಇಲ್ಲ ಅಂತಾನೆ.
ಅನಾಥ ಅಂತ ಮಾಡಿದೀರಲ್ವಾ?
ಹೌದು.
ರೋಡಲ್ಲಿ ಮಲಗಿದ್ದ ಪಾಪ, ದಿಕ್ಕು ದೆಸೆ ಇರ್ಲಿಲ್ಲ ನೋಡಿ.
ಹೌದು ಸರ್, ನಾನು ನೋಡಿದ್ದೆ ಹತ್ತು ವರ್ಷದ ಮೇಲೆ ಅವನ್ನ.
ಕೇಳಿ ಕೇಳಿ ಇಲ್ಲಿ ಬೇಜಾರಾಯ್ತು ನೋಡಿ, ಅನಾಥ ಅನ್ಬಿಟ್ಟು ಕರ್ಕೊ ಬಂದ್ವಿ ಸರ್, ಹೆಲ್ಪ್ ಆಗದ್ ಹೆಲ್ಪ್ ಮಾಡಿದ್ವಿ ಅಂತ ಹೇಳಿದ್ರಿ ಅಲ್ವಾ?
ಹ್ಞೂ. ಹ್ಞೂ. ಹೌದು.
ಹಾ, ಲೈವ್ ಅಲ್ಲೂ ಸಮೇತ ಅದೇ ಹೇಳಿದ್ರಿ.
ಹೌದು ಸರ್. ಹೌದು ಸರ್, ನಾನು ಇವಾಗಲೂ ಅದನ್ನೇ ಹೇಳ್ತೀನಿ.
ಹಾ,
ಅವ್ನು ಹತ್ತು ವರ್ಷದ ಮೇಲೆ ನನಗೆ ಸಿಕ್ಕಿದ್ದವನು.
ಅಲ್ಲ, ಕರ್ಕೊಂಡ್ ಬಂದಿರೋದ್ ನೀವು ಅಕ್ಕ ಅಲ್ವಮ್ಮ?
ಹೌದು, ನಾನೇ ಕರ್ಕೊಂಬಂದಿದ್ದು.
ಏನಕ್ಕೆ ಕರ್ಕೊ ಬಂದ್ಬಿಡ್ತೀರಾ ನಮ್ಮ ಆಶ್ರಮಕ್ಕೆ?
ಅವ್ನ್ಗೆ ಯಾರು ಇಲ್ವಲ್ಲ ಸರ್ ನೋಡ್ಕೊಳಕ್ಕೆ.
ಯಾರು ನೀವ್ ಮತ್ತೆ ನೀವು ಸತ್ತೋಗಿದ್ದೀರಾ?
ನನ್ಗೆ ಆಗ್ಬೇಕಲ್ಲ ಸರ್, ನಮ್ಮ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ಳಿ ಸರ್.
ಹಾ, ಅಲ್ಲ, ನಾವ್ಯಾಕೆ ಅರ್ಥ ಮಾಡ್ಕೋಬೇಕು?
ನೀವು ಅವ್ರ ಅಪ್ಪ ಅಮ್ಮನ್ ಕೇಳಬೇಕು, ನನ್ನನ್ನು ಕೇಳಿದ್ರೆ ನಾನೇನು ಹೇಳಿ ಸರ್?
ನಾವೇ ನಿಮ್ ರಿಲೇಷನ್? ನಾವೇ ನಿಮ್ ರಿಲೇಷನ್ ಏನ್ರಿ?
ಅಲ್ಲ ರೀ, ಖಂಡಿತ ಅಲ್ಲ.
ಏನು ಹುಚ್ಚೆ ಬಾಚಕ್ಕೆ ನಾವು ನಿಮ್ ರಿಲೇಷನ್?
ಖಂಡಿತ ಅಲ್ಲ ಸರ್.
ಮತ್ತೆ ಹೆಂಗ್ ಹೇಳ್ತೀರಾ ಅನಾಥ ಅಂತ?
ಆಯ್ತಾ?
ಅಲ್ಲ ರೀ, ಅವ್ನ್ ಸಾಯೋ ಪರಿಸ್ಥಿತಿ ಇರೋ ವ್ಯಕ್ತಿನ ಆಸ್ಪತ್ರೆ ಕರ್ಕೊಂಡ್ ಹೋಗ್ದೆ ಕರ್ಕೊಬಂದ್ ಸಾಯ್ಲಿ ಅಂತ ಇಲ್ಲಿ ಅನಾಥ ಅಂತ ಸೇರ್ಸ್ಬಿಟ್ಟು ಹೋಗ್ತೀರಾ ಅಂದ್ರೆ ನಿಮ್ ಮನ್ಸ್ಥಿತಿ ಅಂತದ್ದು, ನೀವೆಂತ ವ್ಯಕ್ತಿತ್ವ ಇರೋರು ಅಂತ ಅಲ್ಲೇ ಅರ್ಥ ಆಗ್ಬಿಡುತ್ತೆ.
ಆಯ್ತು. ಹ್ಞೂ.
ಎಷ್ಟ್ ಫೋನ್ ಮಾಡಿದೀನ್ರಿ ಮೊನ್ನೆಯಿಂದ ನಿಮ್ಗೆ?
ಇಲ್ಲ ಸರ್, ನಾನು ಹೇಳಿಲ್ವಾ ನಾನು ಊರಲ್ಲಿ ಇರಲ್ಲ ಅಂತ ಹೇಳಿದ್ದೆ ಅಲ್ವಾ ಸರ್?
ನೀವು ಅಲ್ಲ, ನೀವು ಊರಲ್ಲಿ ಇರಲ್ಲ ಅಂದ್ರೆ ಫೋನ್ ಎತ್ತಕ್ಕೇನು? ಏನ್ ಫೋನ್ ಬಿಟ್ಬಿಟ್ಟು ಹೋಗಿರ್ತೀರಾ ನೀವು?
ಆಯ್ತಾ? ಫೋನ್ ತ ಈ ಫೋನ್ ತೊಗೊಂಡೋಗಿರ್ಲಿಲ್ಲ ಸರ್, ಇನ್ನೊಂದು ಫೋನ್ ತೊಗೊಂಡೋಗಿದ್ದೆ.
ಅಲ್ಲ, ಒಂದ್ ಮಾತ್ ಹೇಳ್ತೀನಿ ಕೇಳಿ, ಸಾಯೋ ಮನುಷ್ಯನಿಗೆ ಒಂದ್ ಲೋಟ ನೀರ್ ಬಿಡಕ್ ಆಗಿಲ್ಲ ಅಂದ್ಮೇಲೆ ಮನುಷ್ಯನ ಹುಟ್ಟಿದ್ದೇ ವ್ಯರ್ಥ.
ಹೇಳಿ. ಹೌದು ಸರ್, ನಾನು ಒಪ್ಕೋತೀನಿ ಸರ್, ನಂದೇ ತಪ್ಪು ಅದು.
ಅರ್ಥ ಆಯ್ತಾ?
ನಾ ಇರೋ ಒಬ್ಬ ತಮ್ಮನ್ನ ನೋಡ್ಕೊಳ್ದೆ ನಿಮ್ಮ ಆಶ್ರಮದಲ್ಲಿ ಬಿಟ್ಟಿದ್ದೀನಿ.
ಆ ಈಗ ಈ- ಈ ಡ್ರಾಮಾಗಳು ಆಡ್ಬಾರ್ದು. ಈ ಡ್ರಾಮಾಗಳು ಏನ್ ಗೊತ್ತಾ, ಈ ಡ್ರಾಮಾಗಳನ್ನ ಪ್ರತಿದಿನ ನಾನ್ ನೋಡ್ತೀನಿ. ನನ್ ವಯಸ್ಸು ಚಿಕ್ಕದಾಗಿರ್ಬೋದು, ಡ್ರಾಮಾಗಳನ್ನ ಬೇಜಾನ್ ನೋಡ್ತೀನಿ ನಾನು, ಗೊತ್ತಾಯ್ತಾ?
ಹ್ಞೂ.
ಕರ್ಕೊಬಂದು ವಿಡಿಯೋ ಮಾಡುವಾಗ ಏನು ಪಾಪ ನೀವ್ ಹೇಳಿದ್ರಲ್ಲ ನೋಡ್ಬಿಟ್ಟು, ನೋಡಿ ಎಷ್ಟು ಒಳ್ಳೆ ಮನ್ಸಿದೆ ಇವ್ರಿಗೆ, ಪಾಪ ಯಾರು ಅನಾಥನ್ಗೆ ಇಷ್ಟೆಲ್ಲ ಸೇವೆ ಮಾಡಿದಾರಲ್ಲ ಅಂತ ಅನ್ಕೊಂಡೆ.
ಹ್ಞೂ.
ಸ್ವಂತ ತಮ್ಮನ್ನ ಅನಾಥ, ಇವ್ನ್ ಯಾರು ಇಲ್ಲ, ದಿಕ್ಕು ದೆಸೆ ಇಲ್ಲ ಅಂತ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಕರ್ಕೊಬಂದ್ ಬಿಡ್ತೀರಾ? ಇವಾಗ ಸತ್ತೋಗಿದ್ದಾನ ನಿಜಾನ ಅಂತ ಕೇಳ್ತೀರಾ ಅಂದ್ರೆ ನಿಮ್ಗೆ ಹೆಂಗಿರ್ಬೇಕು ನಿಮ್ಗೆ ಹೇಳಿ?
ನಾನೇನು ಮಾಡೋಕ್ಕಾಗಲ್ಲ ಸರ್, ನನ್ನ ಪರಿಸ್ಥಿತಿ ನಿಮಗೂ ಅರ್ಥ ಆಗಲ್ಲ, ನಾನು ನಿಮ್ಗೆ ಹೇಳೋಕ್ಕೂ ಆಗಲ್ಲ.
ಏನು ಮಾಡಕ್ಕಾಗಲ್ಲ. ನನ್ನ ಹತ್ರ ನನ್ನ ಹತ್ರ ಏನಕ್ಕೆ ಕರ್ಕೊಬಂದ್ ಬಿಡ್ತೀರಾ?
ಆಯ್ತಾ?
ನನ್ನ ಹತ್ರ ಏನಕ್ಕೆ ಕರ್ಕೊಬಂದ್ ಬಿಡ್ತೀರಾ ನೀವು? ನಾನ್ ಫ್ಯಾಮಿಲಿ ಇರೋರ್ಗೆ ಸಾಕ್ತೀನಿ ಅಂತ ಹೇಳಿದೀನಿ ಎಲ್ಲಾರ.
ಆಯ್ತು. ಹ್ಞೂ.
ಮತ್ತೆ ಏನು ಮಾಡಕ್ಕಾಗಲ್ಲ ಅನ್ನೋದು ಏನ್ ಕೊಟ್ಬಿಟ್ಟಿದೀರಾ ನನಗೆ ಇಲ್ಲಿ ತಂದ್ಬಿಡಕ್ಕೆ ನೀವು?
ಇಲ್ಲ ಸರ್, ನಾವೇನು ಕೊಟ್ಟಿಲ್ಲ ಸರ್ ನಿಮಗೆ.
ಆ, ಮತ್ತೆ ಏನಕ್ಕೆ ಆ ಮತ್ತೆ ಹೇಳ್ತೀರಾ ನಾನ್ ನಾನೇನು ಮಾಡಕ್ಕಾಗಲ್ಲ ಅಂದ್ರೆ ಏನ್ ಅರ್ಥ?
ನೀವು ಮಾಡಿದ ನಿಜವಾಗ್ಲೂ ನಮ್ಗೆ ಉಪಕಾರನೇ.
ಹುಟ್ಟಿ ಜೊತೆಲಿ ಹುಟ್ಟಿದವ್ರೇ ಮಾಡಕ್ಕಾಗಲ್ಲ ಅಂದ್ಮೇಲೆ ನಾನೇ ಯಾಕೆ ಏನು ಹುಚ್ಚು ಬಚ್ ಮೌ ಇಲ್ಲಿ ಕೇಳಿ, ಇಲ್ಲಿ ಒಂದು ಓ ಅಮ್ಮ ಅಂತ ಮರ್ಯಾದೆ ಕೊಟ್ಟೆ ನಿಮಗ್ ಫಸ್ಟ್, ನಾನು ಅಮ್ಮ ಅಂತಾನೆ ಕರ್ದೆ, ಅರ್ಥ ಆಯ್ತಾ?
ಅಲ್ಲ, ನಾನು ಮಾಡಿದ್ದು ತಪ್ಪು ಅಂತಾನೆ ನಾನು ಹೇಳ್ತಾ ಇದ್ದೀನಲ್ಲ.
ಅವರು ಸಾಯಿ ನರಳಾಡ್ತಿದ್ದಾರೆ. ಆ ವ್ಯಕ್ತಿನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸ್ದೆ ನೀವು ಕರ್ಕೊಬಂದ್ ಯಾವ್ದೋ ಅನಾಥಾಶ್ರಮ ಅನಾಥ ಅಂತ ಬಿಡ್ತೀರಾ ಅಂದ್ರೆ ದೇವ್ರು ಕ್ಷಮಿಸ್ತಾನ ನಿಮ್ಗೆಲ್ಲ?
ಸರ್, ನನ್ನ ಪರಿಸ್ಥಿತಿ ದೇವ್ರಿಗೆ ಗೊತ್ತಿದೆ. ದೇವ್ರು ಏನ್ ಶಿಕ್ಷೆ ಕೊಟ್ರು ನಾನು ಅನ್ಭವಿಸ್ಕೊತೀನಿ ಬಿಡಿ.
ಯಾ ದೇವ್ರಿಗೆ ಗೊತ್ತಿದ್ಯಮ್ಮ? ಇಲ್ಲಿ ಕೇಳಿ, ಯಾ ದೇವಸ್ಥಾನಕ್ಕೆ ಹೋದ್ರು ಈ ಪಾ ಈ ಪಾಪ ಇದೆಯಲ್ಲ, ಪರಿಹಾರ ಇಲ್ಲ ಈ ಪಾಪಕ್ಕೆ.
ಹ್ಮ್, ಆಯ್ತು ಸರ್.
ಗೊತ್ತಾಯ್ತಾ? ಈ ಪಾಪಕ್ಕೆ ಪರಿಹಾರನೇ ಇಲ್ಲ, ಅರ್ಥ ಆಯ್ತಾ?
ಆಯ್ತು ಸರ್.
ಆ ಪೊಲೀ ಒಂದ್ ಫೋನ್ ಮಾಡಿ ನೂರ್ ಫೋನ್ ಮಾಡಿರ್ತೀನಿ ನಾನು ನಿಮ್ಗೆ. ಕರ್ಕೊಬಂದ್ ಇಲ್ಲಿ ಸೇವೆ ಮಾಡಿ ಏಳು ಉಚ್ಚೆ ಬಾಚಿದ್ದು ಅಲ್ದೆ ನಾವು ನಿಮ್ಗೆ ನೂರ್ ಸತಿ ಫೋನ್ ಮಾಡ್ಬೇಕು ಅಲ್ವಾ? ಏನ್ ಮಾಡ್ಬೇಕು ಇವಾಗ? ಅವ್ರನ್ನ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡ್ತೀನಿ ನಾನು ನಿಮ್ ಮೇಲೆ.
ನಾನು ಹೋದ್ನಲ್ಲ ತಾತ, ಅದಕ್ಕೆ ನನ್ನ ಬೈತಾರೆ. ಅವ್ರ ಅಪ್ಪ ಅಮ್ಮ ಬಿಟ್ಟಾಗ ನಾನ್ ಬಿಡ್ಲಿಲ್ವಲ್ಲ, ಅದಕ್ಕೆ ನನ್ನ ಬೈತಾರೆ.
ಅಯ್ಯೋ ಅಯ್ಯೋ, ಏನು ಪಾಪ ಅಷ್ಟು ನೀಟಾಗಿ ನೋಡ್ಕೊಂಡ್ಬಿಟ್ಟಿದೀರ ಬಿಡಿ. ಆ ಪರಿಸ್ಥಿತಿ ನೋಡ್ಬಿಟ್ರೆ ವಾಂತಿ ನಾನ್ ಮಾಡ್ಕೊಂಡಿರೋದಮ್ಮ. ಇವಾಗ ಹುಷಾರಿಲ್ಲ ನನ್ಗೆ, ಇನ್ಸ್ಪೆಕ್ಷನ್ ಆಗಿದೆ, ನೀವ್ ಬರ್ತೀರಾ?
ಹೌದು ಸರ್, ನಾನು ನೋಡಿದ್ದೀನಿ. ಹೌದು.
ಸರ್ ನಾನ್ ಸತ್ತ ನನ್ನ ಹೆಂಡತಿ ಮಕ್ಳಿಗೆ ನೀವ್ ಬರ್ತೀರಾ? ನಂಗೆ ಹುಷಾರಿಲ್ಲ, ನಾನ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ದೀನಿ ಇವಾಗ, ನೀವ್ ಬರ್ತೀರಾ ನೋಡ್ಕೊಳಕ್ ನನ್ನನ್ನ?
ಆಯ್ತು ಸರ್. ಇಲ್ಲ ಸರ್, ನಾವು ನಮ್ಮವ್ರನ್ನೇ ನೋಡ್ಲಿಲ್ಲ, ನಿಮ್ಮನ್ನ ನೋಡ್ತೀವಿ.
ನನ್ನ ಹೆಂಡತಿ ಮಕ್ಳಿಗೆ ನೀವ್ ತಂದಾಕ್ತೀರಾ? ನನ್ನ ಹೆಂಡತಿ ಮಕ್ಳಿಗೆ ನೀವ್ ತಂದಾಕ್ತೀರೇನ್ರಿ ನಾನ್ ಸತ್ತೋದ್ರೆ?
ಆಯ್ತು ಸರ್.
ಅಂತ ಪರಿಸ್ಥಿತಿಲಿರೋ ವ್ಯಕ್ತಿನ ಅನಾಥ ಅಂತ ಹೇಳ್ಬಿಟ್ಟು ಲೆಟ್ರ್ ಮಾಡ್ಸಿ, ಅಬ್ಬಾ ಏನ್ರಿ ಜನ ಜಗತ್ತಿಂಗ್ ಆಗ್ಬಿಟ್ರೆ ಹೆಂಗ್ರಿ? ಆ ಈಗ ನೋಡಿದ್ರೆ ನಾನೇನ್ ಮಾಡಕ್ಕಾಗುತ್ತೆ ಅಂತೀರಾ? ನೀವುಗಳೇ ಏನು ಮಾಡಕ್ಕಾಗಲ್ಲ ಅಂದ್ಮೇಲೆ ನಾನ್ ಯಾಕೆ ಮಾಡ್ಬೇಕು? ಸತ್ ಮೇಲೆ ಏನ್ ಮಾಡ್ತೀರಾ ಹೇಳಿ? ಆಯ್ತು ಹೋಗ್ಲಿ, ಏನ್ ಮಾಡ್ತೀರಾ?
ಏನು ಮಾಡಲ್ಲ ಸರ್.
ಏನೋ ತಗೊಂಡೋಗಿ ಊರಿಗೆಲ್ಲ ಗೊತ್ತಾಗಂಗೆ ಮಣ್ ಮಾಡ್ತೀರಾ ಅಷ್ಟೇ ತಾನೇ ಮಾಡಕ್ಕಾಗೋದು?
ಖಂಡಿತ ಯಾರು ಬಂದ್ ಮಾಡಲ್ಲ, ಅದನ್ನು ನೀವೇ ಮಾಡ್ಬೇಕು, ಅದಕ್ಕೆ ಬರ್ತಾ ಇದೀನಿ.
ಅನ್ ಅದನ್ನ ನಾವ್ ಯಾಕೆ ಮಾಡೋಣ? ನಮ್ ನಾನ್ ಋಣ ಏನು ತಿಂದಿಲ್ಲ ನಿಮ್ದು, ನಿಮ್ ಋಣ ಏನು ತಿಂದಿಲ್ಲಮ್ಮ ನಾನು.
ಹ್ಮ್ ಖಂಡಿತ ನೀವು ತಿಂದಿಲ್ಲ ಸರ್.
ಆ, ಮತ್ತೆ ನಾನ್ ಯಾಕೆ ಮಾಡ್ಬೇಕು ಅದನ್ನ?
ಅದು ಅಲ್ಲ, ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ನೀವೇ ಅದಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್.
ಈಗ ಸ್ಟೇಷನ್ಗೆ ಹೋಗಿ ಸ್ಟೇಷನ್ಗೆ ಹೋಗಿ ಯಾವ ಸ್ಟೇಷನ್ಗೆ ಕರ್ಕೊಂಡ್ ಹೋಗಿದ್ರು ಅಲ್ಲಿಗೆ ಹೋಗಿ, ನಾನೇ ಬಿಟ್ಟಿರೋದು, ಸುಳ್ಳು ಹೇಳಿ ಬಿಟ್ಟಿದೀನಿ ಅಂತ ಹೇಳಿ ಲೆಟರ್ ತಗೊಂಡ್ ಬನ್ನಿ ಇಲ್ಲಿ. ಹ್ಮ್ ನಿಮ್ಗೆಲ್ಲ ದೇವ್ರೇ ನೋಡ್ಕೊಬೇಕಮ್ಮ, ನಿಜವಾಗ್ಲೂ ಹೇಳ್ತೀನಿ.
ದಯವಿಟ್ಟು ಸರ್, ನೋಡಿ ಸರ್, ದಯವಿಟ್ಟು ನಾನ್ ಬಂದ್ ಮಾತಾಡೋಕ್ ಅವಕಾಶ ಮಾಡ್ಕೊಡಿ, ದಯವಿಟ್ಟು ನಾನು ನಿಮ್ ಕೈ ಮುಗಿದು ಕೇಳ್ಕೊತೀನಿ.
ಅಯ್ಯೋ ನಿಮ್ಮ ಹತ್ರ ನಿಮ್ಮ ನಿಜ ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ ಅಮ್ಮ, ನಿಮ್ಮಂತವ್ರ ಹತ್ರ ಮಾತಾಡಕ್ಕೆ ನನಗ್ ಬೇಜಾರು. ಫಸ್ಟ್ ಆಫ್ ಆಲ್ ಒಂದ್ ಸತ್ಯ ಹೇಳ್ಬಿಟ್ರುನು ಏನಾರ ಒಂದ್ ದಾರಿ ತೋರ್ಸ್ಬೋದು. ಒಂದ್ ಸತ್ಯ ಹೇಳ್ಬಿಟ್ರು ನೋಡ್ರಿ, ಒಂದ್ ಹೇಳ್ತೀನಿ ಕೇಳ್ಕೊಳ್ಳಿ, ಎಂತ ಕಟ್ಕುನ್ಗೂ ಕೂಡ ಒಂದ್ ಒಳ್ಳೇದು ಒಳ್ಳೇದು ಇದ್ದೇ ಇರುತ್ತೆ. ಎಂತ ಕಟ್ ಒಬ್ಬ ಶತ್ರುನು ಕೂಡ ಈ ತರ ಯಾರು ನೋಡ್ಕೊಳಲ್ಲ.
ಹೌದು ಸರ್.
ಒಬ್ಬ ಶತ್ರು ಅಂತ ಇರ್ತಾನ ಗೊತ್ತಾ, ನಮ್ಗೆ ಆಗ್ದಿರೋನ್ ಇರ್ತಾನಲ್ಲ, ಅವನ್ಗೂ ಈ ತರ ಸಾಯ್ಲಿ ಅಂತ ಯಾರೂ ಬಿಡಲ್ಲಮ್ಮ. ನೀವು ಮನ್ಸ್ ಮಾಡಿದ್ರೆ ಆ ವ್ಯಕ್ತಿ ಜೀವ ಉಳಿಸ್ಬೋದಾಗಿತ್ತು, ಅರ್ಥ ಆಯ್ತಾ? ನೀವು ಮನ್ಸ್ ಮಾಡಿದ್ರೆ ಆ ವ್ಯಕ್ತಿ ಜೀವ ಉಳಿಸ್ಬೋದಾಗಿತ್ತು. ನೀವ್ ಯಾವ ಪುಣ್ಯಕ್ಷೇತ್ರಕ್ಕೆ ಹೋಗಿ ನೀವೇನೇ ಹರಕೆ ಕಟ್ಟಿದ್ರು ಇದಕ್ಕಿಂತ ಒಂದು ಪಾಪ ಇನ್ನೊಂದು ಮತ್ತೊಂದು ಇಲ್ಲ, ನಿಮ್ಗೆ ಹೇಳ್ಬಿಡ್ತೀನಿ ತಿಳ್ಕೊಳ್ಳಿ. ಆ ವ್ಯಕ್ತಿ ಎಷ್ಟು ನರಳದ ಹದಿನೈದು ದಿವಸದಿಂದ ಅಂತ ನನಗ್ ಗೊತ್ತ್ರಿ. ಆಯು ಆಯುರ್ವೇದಿಕ್ ಮೆಡಿಸಿನ್ಸ್ ತಂದು ಆಸ್ಪತ್ರೆಲಿ ಹೊತ್ಕೊಂಡು ಓಡಾಡಿ ನನಗೆ ಇನ್ಸ್ಪೆಕ್ಷನ್ ಆಗಿ ನಾನ್ ಸಾಯ್ತಾ ಇದೀನಿ ಇವತ್ತು. ನಿಮಗ್ ಗೊತ್ತಾ ಅದು? ಬಂದ್ ನೋಡಿ ಗೊತ್ತಾಗತ್ತೆ ನಿಮ್ಗೆ.
ಮನುಷ್ಯರಿಗೆ ಹೇಳ್ಬೋದು, ಏನ್ ಮನುಷ್ಯತ್ವ ಏನ ಇಲ್ದವ್ರಿಗೆ ಏನ್ ಹೇಳ್ತೀರಾ ಹೇಳಿ? ಹ್ಮ್ ಏನ್ ಮಾಡ್ಬೇಕಮ್ಮ ಇವಾಗ?
ನೀವ್ ಏನ್ ಹೇಳಿದ್ರೆ ಅದ್ ಮಾಡ್ತೀನಿ ಸರ್, ನನ್ಗಂತೂ ಗೊತ್ತಿಲ್ಲ ಏನ್ ಮಾಡ್ಬೇಕು ಅಂತ.
ಅಯ್ಯೋ, ಈ ತರ ಏನ್ ಹೇಳಿದ್ರೆ ನಾನ್ ಮಾಡ್ತೀನಿ ಅಂದ್ರೆ ನಾನೇನ್ ಹೇಳಿ ನಿಮ್ಗೆ? ಬಂದ್ ಬಾಡಿ ತಗೊಂಡೋಗಿ, ನೀವು ಮಾಡಿದ ಪಾಪ ನೀವು ಅನುಭವಿಸ್ತೀರಾ. ಈಗ ಸ್ಟೇಷನ್ ಇನ್ಫಾರ್ಮ್ ಮಾಡ್ಬೇಕಾ?
ಬೇಡ ಸರ್, ದಯವಿಟ್ಟು ಅದೆಲ್ಲ ಮಾಡ್ಬೇಡಿ, ನನ್ಗೆ ಯಾರು ಇಲ್ಲ.
ಮಾಡ್ಲೇಬೇಕಮ್ಮ. ಸ್ಟೇಷನ್ ಇನ್ಫಾರ್ಮ್ ಮಾಡದೆ ಕೊಡಕ್ ನೀವೇ ನಮ್ ರಿಲೇಷನ್? ಸ್ಟೇಷನ್ ಇಂದ ಬಂದಿದೆ, ಸ್ಟೇಷನ್ ಇನ್ಫಾರ್ಮ್ ಮಾಡ್ತೀನಿ ಇವಾಗ.
ಇನ್ಫಾರ್ಮ್ ಮಾಡಿದ್ರೆ ನಾನು ಏನ್ ಮಾಡ್ಬೇಕು ಸರ್ ಅದಕ್ಕೆ?
ಕಂ- ಬನ್ನಿ ಇಲ್ಲಿ ಫಸ್ಟ್ ನೀವು, ಕಂಪ್ಲೇಂಟ್ ಆಗತ್ತೆ ಅದು. ಇದು ಇನ್ನೊಬ್ರು ಮಾಡಬಾರ್ದು ಈ ತರ ತಪ್ಪುನ. ಇದೇ ತರ ಎಲ್ರು ರಿಲೇಷನ್ಗಳಿದ್ದು ಕೂಡ ತಗೊಬಂದ್ ತಗೊಬಂದ್ ಇಲ್ಲಿ ಬಿಟ್ಟೋದ್ರೆ ನೋಡ್ಕೊಳಕ್ ನಾವೇನು ಇವ್ರಲ್ಲಮ್ಮ, ನಮಗೂ ಹೆಂಡತಿ ಮಕ್ಳವ್ರೆ. ನಾವು ಮಾಡಿರೋದು ಯಾರ ಅನಾಥರು ರಸ್ತೆಲಿ ಏನೋ ಒಂದ್ ಹೊತ್ತು ಊಟ ಇಲ್ದಲೆ ಮ- ಸಾಯ್ತಾ ಇರ್ತಾರಲ್ಲ ಅಂತ ವ್ಯಕ್ತಿಗಳಿಗೆ. ನೀವು ಚೆನ್ನಾಗಿರೋರೆ ನೀವ್ ಹಿಂಗ್ ಮಾಡ್ಬಿಟ್ರೆ ಆ ಏನೋ ನಿಮಗೂ ಇಲ್ಲ ಕಷ್ಟದಲ್ಲಿದ್ದೀರಾ ಅಂದ್ರೆ ಪ- ನಂಬೋದು. ಎಲ್ಲಾ ಚೆನ್ನಾಗಿದ್ದು ನೀವ್ ಈ ತರ ತಗೊಂಡ್ ಬೀದಿಗ್ ಬಿಟ್ಟು ಹೋಗ್ತೀರಾ ಅಂದ್ರೆ ನಿಮ್ಗೇನು ಏನ್ ಹೇಳೋಣ ನಾನು? ನಾನ್ ಚಿಕ್ಕವನು, ಬೈದ್ರು ಕೂಡ ನಿಮ್ಗೇನು ಅನ್ಸಲ್ಲ ಬಿಡಿ. ಹ್ಮ್
ನೀವು ನನ್ ಪರಿಸ್ಥಿತಿಲಿ ಇದ್ರೆ ಇಷ್ಟ್ ಮಾತಾಡ್ತಿರ್ಲಿಲ್ಲ ಬಿಡಿ ಸರ್.
ಅಯ್ಯೋ ಅಮ್ಮ, ಬೆಳಗ್ಗೆ ಎದ್ರೆ ನಾನ್ ನೋಡ್ತೀನಮ್ಮ, ನೂರ್ ಇಪ್ಪತ್ ಜನದ್ ನೋಡ್ಬೇಕು ನಾನು.
ಹ್ಮ್.
ಏನ್ ನನಗಿಂತ ನೀವು ಸಂ ಪರಿಸ್ಥಿತಿಲಿ ಕೆಟ್ಟದಾಗಿರಲ್ಲ, ಅರ್ಥ ಮಾಡ್ಕೊಳ್ಳಿ. ನನಗಿಂತ ಕೆಟ್ಟದಾಗ ನೀವ್ ಇರಲ್ಲ ಪರಿಸ್ಥಿತಿಲಿ.
ಅಲ್ಲ ರೀ, ನಾ ಅಲ್ಲ, ಅವ್ರ ಅಪ್ಪ ಅಮ್ಮನೇ ಬೇಡ ಅಂತ ಬಿಟ್ಟಿದ್ದಾರೆ.
ಹ್ಮ್.
ನಿನ್ ಮನೆ ಹೆಣ್ಮಕ್ಳು, ನಾನು ಏನೋ ನನ್ ಕೈಲಾಗಿದ್ ಮಾಡಿದೀನಿ, ನೀವು ನನ್ನನ್ನ ಅಷ್ಟ ಅಂತ ಇದೀರಲ್ಲ.
ಏನ್ ಮಾಡಿದ್ರೆ ಕೈಲಾಗಿದ್ದು? ಏನ್ ಮಾಡ್ದಮ್ಮ ಕೈಲಾಗಿದ್ದು?
ಹ
ಆಯ್ತು, ತಂದ್ ಸೇರ್ಸೋದಲ್ಲ, ಯಾವ ತರ ಬಂದ್ ನೋಡ್ದ? ಸ್ವಂತ ತಮ್ಮ ತಾನೇ ಅವನು, ಬಂದ್ ನೋಡ್ದೆ ನಮ್ಮ ಹೋಗ್ಲಿ.
ಆಯ್ತು.
ಆಯ್ತು, ಆಸ್ಪತ್ರೆಗೆ ಅಟ್ಲೀಸ್ಟ್ ಒಂದ್ ಮಾತ್ರೆ ತಂದ್ ಕೊಟ್ಟ ಅವನ್ಗೆ?
ಹ್ಮ್.
ಅಟ್ಲೀಸ್ಟ್ ಸಾಯ್ತಾ ಇದಾನಲ್ಲ ಅಂತ ಎಲ್ಲಾರು ಹಾಸ್ಪಿಟ್ಲ್ಗೆ ಸೇರ್ಸ್ರಿ ಯೋಗೇಶ್ ಅವ್ರೆ, ನಾನ್ ಇದ್ದೀನಿ ಅಂತ ಅಂದ್ರ?
ನೀವು ಅದಕ್ಕ ಅನ್ನ ಆಗಿಲ್ಲ ಅಂದಿದ್ದಕ್ಕೆ ಇಲ್ಲ ಸರ್, ನಾನು ಅವ ಅವತ್ತಿಂದ ನಾನು ಇವತ್ತಿನವರೆಗೂ ನಿದ್ದೆ ಮಾಡಿಲ್ಲ ಯೋಗೇಶ್ ಅವರೇ.
ಹ? ಆ ಆ, ಅಯ್ಯೋ, ನಿದ್ದೆ ಮಾಡಿಲ್ಲ ಅಂದ್ರೆ ಫೋನ್ ಎತ್ಬೋದಿತ್ತಲ್ಲ.
ಆಯ್ತಾ?
ಎಷ್ಟ್ ಫೋನ್ ಮಾಡಿದೀನಿ ನಾನು? ಮಿಸ್ ಕಾಲ್ ತೋರ್ಸ್ಲಾ, ಸ್ಕ್ರೀನ್ ಶಾಟ್ ತೋರ್ಸ್ಲಾ ನಿಮ್ಗೆ ಎಷ್ಟ್ ಫೋನ್ ಮಾಡಿದೀನಿ ಅಂತ?
ನೋಡಿ ತಾತ, ನೀವ್ ಹೇಳಿದ್ರಿ, ನಾನ್ ಕೇಳಲಿಲ್ಲ.
ಆ? ನೀವುಗಳೆಲ್ಲ ಬೇಕು ಅಂತಾನೆ ಡ್ರಾಮಾ ಮಾಡೋದು. ಇಲ್ಲಿ ಯಾರೋ ಇರ್ತಾರೆ ಅನಾಥ.
ಸರ್ ಬೇ ನೀವ್ ಬನ್ನಿ ಸರ್, ನೀವು ನಮ್ಮ ಮನೆಗ್ ಬನ್ನಿ ಸರ್, ನಾನ್ ಡ್ರಾಮಾ ಮಾಡೋದಾದ್ರೆ ನಾನು ಹೇಳ್ತೀನಿ.
ಮೇಡಮ್, ನಿಮ್ ಮನೆಗ್ ಬರೋ ಅಂತ ಹಣೆ ಬರ ನನ್ಗಿಲ್ಲ ಆಯ್ತಾ? ನಿಮ್ಮಂತವ್ರ ಮನೆ ಕಾಲಿಕಕ್ಕೂ ನಾನು ಇಷ್ಟಪಡಲ್ಲ, ಗೊತ್ತಾಯ್ತಾ? ಸಂಬಂಧಗಳ ವ್ಯಾಲ್ಯೂ ಗೊತ್ತಿಲ್ದವ್ರ ಮನೆಗ್ ಬಂದ್ ನಾನೇನ್ ಮಾಡ್ಲಿ? ಈಗ ಬಂದು ಫಸ್ಟ್ ಅದ್ ಏನ್ ಮಾಡ್ಬೇಕು ಹೇಳಿ, ಬಂದಿಲ್ಲಿ ಬೇಗ ಬನ್ನಿ. ಎಷ್ಟೊತ್ತಿಗೆ ಬರ್ತೀರಾ?
ಬರ್ತೀನಿ ಸರ್, ಇನ್ನೊಂದ್ ಇಲ್ಲಿಂದ ಬರ್ಬೇಕು ನಾನು, ಒಂದ್ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಆಗತ್ತೆ.
ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ.